ಬೈಕ್ ಫ್ರೆಶ್ ಆಗಿ ಬೋರ್ ಬಿಟ್ಟು ಅದು ಕೂಡ ಬಂದೆ ಅಮಿತಣ್ಣನ.
ಬೂಸ್ಟ್ ಬೂಸ್ಟ್.
ಬೂಸ್ಟನ ಈಗ ಅವಲಕ್ಕಿ ಮಾಡೋಣ ಅಂತ ಅಮಿತಣ್ಣ. ಎಲ್ಲಿ ತರ್ದಣ ಅವಲಕ್ಕಿ? ಈಗ ಹೊರಗೆ ಹೋಗ್ಬೇಕಣ್ಣ ಊರು, ಇದು ಕಂಪ್ನಿ ಬಿಟ್ಟು. ಕಂಪ್ನಿ ಬಿಟ್ಟು ಸೀಟೆ ಹೋಗ್ಬೇಕು ಬೈಕ ತರಾಕ. ಜೈ ಶ್ರೀರಾಮ್ ಬಾಯ್. ಎಲ್ಲ ಬಿಜಾಪುರ ಮಂದಿ ಹೇಗಿದಾರ? ನಾನು
ಹೊಸ ವರ್ಷದ ಶುಭಾಶಯಗಳು.
ಮೊದಲು ಎಲ್ಲರಿಗೂ ಹೊಸ ವರ್ಷ ಶುಭಾಶಯಗಳು ಬೈ. ನಾನು ನಿಮ್ಮ goods vloger YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಮಾಡ್ತೀನಿ. ಬನ್ನಿ, ಇವತ್ತಿನ ಬ್ಲಾಗನ್ನು ಚಾಲು ಮಾಡೋಣ. ಇವತ್ತಿನ ಬೈ ಹೊಸ ವರ್ಷ ಮತ್ತು ಅಮಿತಣ್ಣ ನಾವು ಹೊಂಟೀವಿ. ಎಲ್ಲಿ ಹೊಂಟೋಣ?
ಮೇಡಮ್.
ಸೇಡಮ್ ಹೊಂಟು ಬೈ. ಈಗ ಸಿಮೆಂಟ್ ತುಂಬಾಕ ಬಾಕ್ಸಿಂಗ್ ಖಾಲಿ ಮಾಡಿ ಸಿಮೆಂಟ್ ತುಂಬಬೇಕು ಈಗ. ಇಲ್ಲಿ ನೋಡಿ ಹೊಂಟಿದ್ದೀವಿ ರೋಡ್ ಮ್ಯಾಗ, ಮುಂದೆ ಬಸ್ ಹೊಂಟೈತಿ. ಸೇಡಮ್ ಹೋದ್ವಿ ಬೈ. ಸೇಡಮ್ ಹೋಗಿ ಫ್ರೆಶ್ ಅದಾಗಿ happy new year ಐತಿ, ನಾವೆಲ್ಲ ಸೇಡಮ್ ಹೊಂಟಿವಣ. ಸೇಡಮ್ದಾಗ happy new year ಮಾಡೋಣ.
ಈಗೆಲ್ಲ happy new year ಮಾಡಿರ್ತಿದ್ದೆ, ಉಪವಾಸ ಐತಿ, ಏಕಾದಶಿ.
ಅಮಿತಣ್ಣ ಉಪವಾಸ ಮಾಡ್ಯಾನ. ಏನಿಲ್ಲ, ಒಂದು 10 ರೊಟ್ಟಿ ಕೊಡ್ದಾನ.
ಏ ದೇವ್ರ ದೇವ್ರಲ್ಲ, 10 ರೂಪಾಯಿ ಬೇಡ, ಇಲ್ಲಿಗೆ ಬರ್ತಿಲ್ಲ ಗಾಡಿ ಅದು.
ಹಾಂ
ಅಲ್ಲೇ ಊರಾಗ happy new year ಮಾಡಿ ಎರಡು ಬೇರ್ ಹೊಡೋದು.
ಹಾಂ, ಯಾರು
happy new year ಆಚರಿಸಲ್ಲ.
ಯಾಕಸಲ ಯಾಕಣ?
ಆಚರಿಸಲ್ಲ. ಯುಗಾದಿ ಹಬ್ಬ ಮಾತ್ರ ದೇವ್ರು.
ಹಾಂ ಹಾಂ, ಒಟ್ಟು ಓನ್ಲಿ ಯುಗಾದಿ ಎಲ್ಲ ಸೂಟಿ ಮಾಡಿ ಮನ್ಯಾಗ
ಏ ಅವತ್ತೆಲ್ಲ ಸುಟ್ಟಿ, ಎಲ್ಲ ಗಾಡಿ ಎಲ್ಲ ಮನ್ಯಾಗ ಗಾಡಿ ಬಾಡಿಗೆ ಸುಟ್ಟಿ.
ಎಲ್ಲ ಬಂದು. ಹಾಂ, ಪೂಜೆ ಮಾಡಿ ಮನ್ಯಾಗ ಆಯ್ತು.
happy new year ಆಚರಿಸಲ್ಲ. ಅಣ್ಣಗಳು ಸಂಬಂಧ ದೇವ್ರು.
ಹಾಂ ಹಾಂ, ಅಣ್ಣಗಳ ಸಂಬಂಧ ಯುಗಾದಿ ಆಚರಿಸ್ತಾರ.
ಯಾಕಂದ್ರೆ ಅವರು
ಹಾಂ ಹಾಂ,
ಯುಗಾದಿ ಹಬ್ಬ.
ಈಗ ಹೊಂಟಿವಿ ಅಮಿತಣ್ಣ ಸೀದಾ ಸೇಡಮ್ಕ. ಬಾ ಹೋಗೋಣ ಸೇಡಮ್, ನೋಡೋಣ ಏನೇನು ಆತೈತಿ. ಏನೋ ಹೋಗಿ ಫ್ರೆಶ್ ಆಗ್ಬೇಕು. ಫ್ರೆಶ್ ಆಗಿ ಅವಲಕ್ಕಿ ಮಾಡ್ಬಿಡೋಣ.
ನಾಷ್ಟಕ್ಕೆ ಏನ್ ಮಾಡ್ಕೊ ಅವಲಕ್ಕಿ.
ಜಾಸ್ತಿ ಎಲ್ಲ ಆಯ್ತು ಬೈ. ಈಗ ಹೋಗಿ ನಾಷ್ಟಕ್ಕೆ ಅವಲಕ್ಕಿ ಮಾಡೋಣ. ಅವಲಕ್ಕಿ ಮಾಡಿ ಶಿಸ್ತು ತಿನ್ನೋಣ. ಅದ್ರ ಸಂಬಂಧ ಗಾಡಿ ಖಾಲಿ ಮಾಡ್ಕೊಂಡು ಲೋಡ್ ಮಾಡ್ಕೊಂಡು ಹೊಳ್ಳಿ ಸಂಜೆ ತನಕ ಲೋಡ್ ಆದ್ರೆ ಹೋಗೇ ಬಿಡೋಣ. ಬೇಡ.
ನಿನ್ನೆ 1 ಲಕ್ಷ ಬಂದೈತಿ ಟೈರ್.
ಟೈರ್ ತೆಗಿಬೇಕ ನಾನು.
ಟೈರ್ ನಾವು
ಹತ್ತಿ ಹೊಂಟಾರಣ ಅವ್ರು ಮಾತಾಡ್ಕೊತ ರೋಡ್ ಮ್ಯಾಗ.
ನಮ್ಮ ಎಲ್ಲ ಮೋಸ ಕಟ್ ಮಾಡಿ.
ಬೈ ನೋಡ್ಬೋದು, ಈಗ ಸೇಡಮ್ಗೆ ಎಂಟ್ರಿ ಕೊಟ್ವಿ. ಬಸವೇಶ್ವರ ಸರ್ಕಲ್ ಬಂತು. ಸೀದಾ ಹೋದ್ರ ಕಂಪ್ನಿ ಬರ್ತೈತೆ ಬೈ. ಈಗ ಇದಾಗ ಹಚ್ಚಕ್ ನೋಡೋಣ ಮನೆ ಜಗ್ಸತ್.
ಇದೇನು ಜಂಪ್ ಮಾಡ್ಯಾನ.
ಹ್ಞೂ ಹಾಂ, ಸಿಗುತ್ತೆ ನೋಡ ನನಗೆ ಬೈ. ಇದ ಬೈ ಸೆಡಮ್ಗೆ ಹೋಗೋ ರೋಡ್ ಇದು. ಸೇಡಂ ಸಿಮೆಂಟ್ ಫ್ಯಾಕ್ಟ್ರಿ ಹೋಗೋ ರೋಡ್ ಇದ ಬೈ. ಹೊಂಟಿ ಸಿಮೆಂಟ್ ಫ್ಯಾಕ್ಟ್ರಿಗೆ. ಇಲ್ಲ ಒಂದು ಬಲ್ಕರ್ ನಿಂತಿದೆ. ನಾ ಬಂದೀವಿ ನೋಡಿ ಸೇಡಂ ಫ್ಯಾಕ್ಟ್ರಿ. ಇಲ್ಲಿದೆ ನೋಡಿ ಸೇಡಂ ಫ್ಯಾಕ್ಟ್ರಿ. ಇದು ಸಿಮೆಂಟ್ ಫ್ಯಾಕ್ಟ್ರಿ, ಅಲ್ಟ್ರಾಟೆಕ್ ಸಿಮೆಂಟ್. ನೋಡ್ಬೋದು, ಒಂದು ಬಲ್ಕರ್ ನಿಂತೈತಿ, ಅಲ್ಟ್ರಾಟೆಕ್. ಈ ಗೇಟ್ ಔಟ್ ಆಗೋದೈತಿ ಬೈ. ಇದ್ರ ಮುಂದಿನ ಗೇಟ್ ಹೋಗ್ಬೇಕೀಗ, ಎರಡನೇ ಗೇಟಿಗೆ. ಇದು ಔಟ್ ಗೇಟ, ಹೊರಗೆ ಬರೋ, ಇದು ಹೊರಗೆ ಬರೋ ಗೇಟ್ ಬೈ ಇದೆ. ಇದು ಇನ್ನು ಗೇಟ್ ಇಲ್ಲ ಐತಿ ಬೈ, ಒಳಗೆ ಹೋಗೋ ಗೇಟ. ಇಲ್ಲ ಐತಿ ನೋಡಿ ಬೈ, ಒಳಗೆ ಹೋಗೋ ಗೇಟ್. ಇಲ್ಲೊಂದು ಗಾಡಿ ಲೋಡ ನಿಂತಿದೆ ಬೈ. ಅಲ್ಲಿ ಮ್ಯಾಗ ಕೆಂಪ್ ಲೈಟ್ ಹತ್ತತ್ಲೆ ಬೈ, ಅಲ್ಲಿ ಹಸಿರು ಲೈಟ್ ಹತ್ಬೇಕು. ಗಾಡಿ ಹೋಗೋಣ ಅದು ಸ್ಕ್ಯಾನ್ ಮಾಡ್ತೈತಿ. ಸ್ಕ್ಯಾನ್ ಮಾಡೋಣ, ಹಸಿರು ಲೈಟ್ ಹತ್ಬೇಕು. ಹಸಿರು ಲೈಟ್ ಹತ್ತ ನಾವು ಹೋಗೋದು ಬೈ ಒಳಗೆ.
सर किधर लगाइए?
ಹತ್ತು ನೋಡಿ ಬೈ. ಇಲ್ಲಿ ಇದು ಅದಿತ್ತು, ಹೋಗೋದೇನು ಒಳಗೆ. ಈ ಗಾಡಿ ಇಲ್ಲಿ ಮುಂದೆ ಹಚ್ಚಿಸ ಓಡಲ್ಲ ಅಣ್ಣ ಗಾಡಿ.
हाँ।
ಇಲ್ಲಿ ಲೈನ್ ಕಾಯ್ತು ಬಿಡ್ತದ್ರ ಅಣ್ಣ ಗಾಡಿ.
अरे।
ಇದೇನು ಟಯರ್ ಹೊಡ್ದ ಅಣ್ಣ?
हाँ, ಹೌದು. ಈ ಟ್ರೇ ಹೌಸಿಂಗ್ ಹೊಡೆದವು.
ಎಂದ ಲಿಫ್ಟ್ ಐತಲ್ಲ ಅಣ್ಣ. ಸಡಮ್ ಬೈಕ್ ಹೊಂಟಿವಿ ನೋಡಿ. ಟಪಾಲ ತೊಗೊಂಡ, ಟಪಾಲ್ ಅದು ಕೊಟ್ಟ ಹೋಗಿ ಫ್ರೆಶ್ ಆಗೋಣ. ಫ್ರೆಶ್ ಆಗಿ ಬರೋಣ ಬೈ. ಇಲ್ಲಿ ಮುಂದೆ ಅಮಿತನ ಹೊಂಟಾನ. ಪಾರ್ಕಿಂಗ್ನಾಗ ಹಾಯ್ಸಿ ಹೊಂಟಿವಿ ಬೈ. ಅಲ್ಲಿ ಮುಂದೆ ಅಲ್ಲಿ ಟವರ್ ಐತ್ಲ ಬೈ, ಅದ್ರ ತಳಗ ಅಲ್ಲಿ ಇದು ಐತಿ. ಅಲ್ಲಿ ಹೋಗಿ ಟಪಾಲ್ ಕೊಡ್ಬೇಕಿನ್ನ. ಆಗಿ ಬೈಕ್ ಫ್ರೆಶ್ ಆಗಿ ಬೋರ್ ಬಿಟ್ಟು ಅದು ಕುಡಿದು ಬಂದೆ ಅಮಿತಣ್ಣನ.
ಬೂಸ್ಟ್ ಬೂಸ್ಟ್.
ಬೈ ಅಮಿತಣ್ಣ ಮಾಡತ್ತ ನೋಡಿ ಫೋನ್ ಪೇ ಆಟೋದವ್ರಿಗೆ. ಈಗ ಹೊಂಟಿ ಆಟೋದಾಗ. ಏನು ಸ್ವಲ್ಪ ತರ್ಬೇಕಂತ ಬರಾತಿ ಊರಾಗ.
ಇಲ್ಲೇ ರೋಡ್ ಆದ್ರೆ ಮಸ್ತ್ ಆಗ್ಬಿಡುತ್ತೆ ಕರೆ. ಏನೋ ಏನ್ ಯಾವಾಗ ಆಗ್ತದೆ ರೋಡ್ ಎಷ್ಟೇ ದೊಡ್ಡದಾದ್ರೂ ಟ್ರಾಫಿಕ್ ಏನ್ ಕಮ್ಮಿ ಆಗಲ್ಲ.
ಮೋದಿ
ಯಾಕ್ರಿ? ಎಷ್ಟೇ ದೊಡ್ಡದಲ್ಲ ರೋಡ್ ಅದಾವ, ಆದ್ರೆ ಟ್ರಾಫಿಕ್ ಜಾಸ್ತಿ ಆಗ್ತದೆ ಹೊರತು ಕಮ್ಮಿ ಆಗಲ್ಲ.
ಗಾಡಿ ಹತ್ತು ಬರ್ತಾವಣ, ಎಲ್ಲ ಬರೋ ದೊಡ್ಡ ಗಾಡಿ.
ಹಾ,
ಮೊನ್ನೆ ಮ್ಯಾಗಿ ಮಾಡಿದ್ದೇವಣ್ಣ ನಾವು ಎಲ್ಲರೂ ಕೂಡಿಸಿ, ಗಜ್ರಿಕಾಯಿ ಅವು ಎಲ್ಲ ಸಿಕ್ಕಂಗೆ ಐಟಮ್ ಹಾಕಿಬಿಟ್ಟಿದ್ದೇವಣ. ಭಾರಿ ಆಗಿತ್ತಣ್ಣ ಆಟ.
ಟಮಾಟೆ ಟಮಾಟೊ ಅದಾವು.
ಟಮಾಟೆ ಅದಾವಣ, ಉಳ್ಳಾಗಡ್ಡಿ ಅದಾವು,
ಹ್ಞೂ,
ಕೊತ್ತಂಬರಿ ಆಟ ಮತ್ತೇನಣ್ಣ ಇಲ್ಲ ಇಲ್ಲ.
ನಿಂಬೆ ಎಣ್ಣೆ
ಹಾಂ, ನಿಂಬಿಕಾಯಿ ಒಂದು
ಇಲ್ಲ.
ಆತಣ್ಣ.
ಅಲ್ಲಿಗೆ ಭಾರಿ ನಾಷ್ಟ ಸಿಗ್ತದೆ ಇಲ್ಲಿ, ಇಡ್ಲಿ ವಡ.
ನಾಷ್ಟ
ಹ್ಞೂ, ಅಲ್ಲಿಗೆ ಭಾರಿ ಕೊಡಲ್ಲ.
ಇಲ್ಲ ಅಣ್ಣ.
ಅಲ್ಲಿ ಕಿರಾಣಿ ಸಂತೆ ಮಾಡು ಅಂದ್ರೆ ರೊಕ್ಕ ಚಿಲ್ಲರ್ ಆತಲ್ಲ.
ಕಿರಾಣಿ ಸಂತೆ ಅಂದ್ರೆ ಅಲ್ಲೇ ದೊಡ್ಡ ಅಂಗಡಿ ಐತಣ್ಣ, ಎಲ್ಲಿ ಬಾಜು ದೊಡ್ಡ ಅಂಗಡಿ. ಹಾಂ, ಬಾಜು ಎಲ್ಲಿ ಇಲ್ಲ ಅಣ್ಣ, ಇಲ್ಲ ಅಂಗಡಿ.
ಅಲ್ಲಿ ನಾಷ್ಟ ಇದು ಹೇಳ್ಬೇಡಪ್ಪ, ಅವ್ನು ಹೋಗ್ಬಿಡ್ತಾನೆ ಕಂಪ್ನಿ.
ಏ ಕಂಪ್ನ್ಯಾಗ ಹೇಳೋದಲ್ಲ ಅಣ್ಣ, ಏನು ತಿಂದು ಮೊದಲೇ ಎಳ್ಯಂಗ ಇಲ್ಲ ಅಣ್ಣ ಗಂಟಲ್ದಾಗ.
ಅದ್ರ ಹಸಿ ಬಿಸಿ ಮಾಡ್ತಾರು.
ಬಿಸಿ ಬಿಸಿ ಅರ್ಧಂಬರ್ಧ.
ಅದ್ರ ತಲೆ ತುಂಬ್ಯಾಗ ನಾ ಹೋಗಿ ಮತ್ತೆ ನಾನ್ ವೆಜ್ ತಿನ್ನ ಹೋಗಿ ಕಿರಿಕಿರಿ ಬರ್ತದೆ.
ಹಾಂ, ಇನ್ನ ಇಲ್ಲಿ ಹೊರಗೆ ಅಂತ ಪಾಠಣ ಏನ್ರ
ಹಾಂ.
ಕಂಪ್ನಿ ಐತೀರ ಏನು ಅವ್ರದ ಅಲ್ಲಿ ಅವರಲ್ಲಿ ಬಿಟ್ಟು ಮತ್ತೆ ಸಿಗಲ್ಲಣ್ಣ.
ಹ್ಞೂ.
ಇಷ್ಟು ದೂರ ಬರೋದೈತಿ, ಅದಕ್ಕೆ ಅವ್ರು ಅಟ್ ಮಾಡೋರ. ಏನ್ರ ಹಾಕಿ ಯಾಕಡ್ರೆ ಮಾಡಿ ಹಿಂಗೆ ಕೊಟ್ಬಿಡೋರು. ಬಾ ಇಲ್ಲಿ ಕಿರಾಣಿ ಅಂಗಡಿ ಬಂದ್ವಿ ಈಗ, ಕಿರಾಣಿ ಸಂತೆ ಅಟ್ ಮಾಡೋಣ. ಅವಲಕ್ಕಿ ಅಣ್ಣ ಮೊದ್ಲು
ಹಾಂ ಹಾಂ, ಇದು ಮಲಕ 1.5 ಕಿಲೋ ಅವಲಕ್ಕಿ ಕೊಡ್ರಲ್ಲ.
ಅವಲಕ್ಕಿನ ಬಿಟ್ಟಿಲ್ಲ.
1 ಕಿಲೋ.
1 ಕಿಲೋ ಬೇಡ್ರಿ, ನಮ್ಗೆ ಮತ್ತೆ ವೇಸ್ಟ್ ಆಗ್ತಾವೆ.
ಇದು ಎಣ್ಣೆ ಒಯ್ದಾನ.
ಅರ್ಧ ಕಿಲೋ ರವಾ ಕೊಡ್ರಿ ಕಡೆಗೆ ಮಲಕ. ಅರ್ಧ ಕಿಲೋ ರವಾ ಕೊಡ್ರಿ ಕಡೆಗೆ.
ಇದು ಗೌತಮ್ ಎಣ್ಣೆ ಒಯ್ದಾನ, ಎಣ್ಣೆ ಡಬ್ಬಿ,
ಉಪ್ಪಿಟ್ಟು ರವಾ ಹುರಿಬೇಕು ಮತ್ತೆ.
ಸೇವನೆ ಡಬ್ಬಿ.
ಸುಮ್ ತೊಗೊಂಬಿಡ್ತೇನೆ ನೋಡೋಣ ಅವಲಕ್ಕಿನ.
ಮಲಗ್ರ, 1 ಕಿಲೋ ಅವಲಕ್ಕಿನ ಕೊಟ್ಬಿಡ್ರಿ.
ಕೊಟ್ಬಿಟ್ಟು ತೆಗೆದು ನೀನು ಮಣ್ಣು.
ಇದು ಬೇಡ ನೋಡ್ರಿ.
ಬರೀ ಅವಾಗ ಪರಾಟ್ ಸಲ ನಮ್ಗೆ.
ಇದು ರವೆ ಬೇಡ್ರಿ. ಮತ್ತೆ ಬೇಕಾದ್ರೆ ಮತ್ತೆ ಮಾಡ್ಕೋಬೇಕು.
ಹ್ಞೂ, ಇದು ಅವಲಕ್ಕಿ ಅಣ್ಣ, ಅವಲಕ್ಕಿ ಅವಲಕ್ಕಿ.
ಆಯ್ತು. ಉಳ್ಳಾಗಡ್ಡಿ ಒಂದು ಅರ್ಧ ಕಿಲೋ ತೊಗೊ. ಬಾಂಡೆ ತಿಕ್ಕೋದೈತಲ್ಲ?
ಇಲ್ಲ ಅಣ್ಣ, ಅದೊಂದು
ಒಂದು
ಸಣ್ಣದೊಂದು ದೊಡ್ಡದೊಂದು,
ಅಣ್ಣ.
ಬಾಂಡೆ ತಿಕ್ಕೋ ಸಾಬೂನು ಕೊಡ್ರಿ ಒಂದ.
ಅವು ಡಬ್ಬಿ ಬರ್ತಾವ ನೋಣ.
ಸಣ್ಣದೊಂದು ದೊಡ್ಡದೊಂದು.
ಎಣ್ಣೆ.
ಹ್ಞೂ, ಎಷ್ಟಾಯ್ತು ನೋಡ್ರಿ.
ಹಾಳಾಗೋತಣ.
ಕೊತ್ತಂಬರಿ ಹೆಂಗೆ ರೀ?
ಈಗ ಒಟ್ಟಿಗೆ ನಡ್ಸಬೇಕು.
ಆಯ್ತು.
ಹ್ಞೂ, ಆಕಿದು ಈ ಚಿಂತೆ ಅದ ಆಕಿದು. ನಾನು ಊರೆಲ್ಲ ನಂಬಲ್ಲಿ ನಮ್ಮ ತಂಗಿ ಇದ್ದಿದ್ದು 5 ರೂಪಾಯಿ ಕೈಯಾಗ.
ಕೊತ್ತಂಬರಿ ಕೊಡ್ರಿ.
ಕೊತ್ತಂಬರಿ.
ಅವು 5 ರೂಪಾಯಿ ಭೀ ತೊಗೊಂಡು ಹೋದವು ನಿಂಬೆಕಾಯಿ.
ಹೆಂಗೆ ರೀ ಕೊತ್ತಂಬರಿ ಹೆಂಗೆ ರೀ?
ನೀ ಎಟ್ ಬೇಕಪ್ಪ?
10 ರೂಪಾಯಿ ತಗೊಳ್ಳಿ.
ತೋಣ ಸಾಕು.
ದಸ್ಕೆ.
10 ರೂಪಾಯಿ ಕೊಡ್ರಿ.
ಸೂಡಿಗೆ ಹೆಂಗೆ ಕೇಳೋಣ?
ಸೂಡಿ ಹೆಂಗೆ ರೀ ಇದು?
ಏನ್ರಿ?
ಒಂದು ಸೂಡಿ ಕೊಟ್ರಿ.
ಕೊತ್ತಂಬರಿ.
ಸೂಡು 15.
ಸೂಡಿ ತಗೊಳ್ಳಿ. ಎಷ್ಟು
ದಸ್ಕ ಮಿರ್ಚಿ ಇದು ಹಂಗೆ ಹಾಕ್ಬೇಕಪ್ಪ
ತೋತೋ
ಹಾಂ,
ನನಗೆ.
ತೋತೋ.
ಸೂಡಿ ತೊಗೊಳ್ಳಿ. ಒಂದು ಸೂಡಿ ಕೊಡ್ರಿ ಒಂದು. 10 ರೂಪಾಯಿ ಇಲ್ರಿ ಅದು?
ಹ್ಞೂ ಹ್ಞೂ ಯಾವ್ದಂತ.
ಹ್ಞೂ, ಎಲ್ಲ ಕೂಡ 10 ರೂಪಾಯಿ ಸಾಕು. ಎಲ್ಲ ಕೋತ ಹೋದಕ್ಕೆ.
ಮೆಣ್ಸಿನ್ಕಾಯಿ ಅದ.
ಮೆಣಸಿನ್ಕಾಯಿ ಅದಾವಣ.
ಹ್ಞೂ,
ಹ್ಞೂ, ಮತ್ತೇನು ತೊಗೊಳೋಣ ಅಲ್ಲಿ?
ತಗೋರಿ.
ಮತ್ತೆ ಬೇಡ, ಎಲ್ಲ ಬರೋಬ್ಬರಿ.
नहीं पाया.
ಇವು ಬಟಾಟೆ ಒಂದಿಷ್ಟು ತೊಗೋಣ, ರೈಸ್ ಮಾಡಿ ಹಾಕಕ್ಕೆ ಬರ್ತದೆ ಬಟಾಟೆ.
ಹಾಂ,
इधर 5 रुपये 7 रुपये.
10 ರೂಪಾಯಿಗೆ ಏನು ರೀ ನಿಮಗೆ? ನಾವು ಅದೇ ರೀ, ತಡ್ರಿ, ಅಟ್ರೆ ರೀ.
ಬಟಾಟೆ ಬೈ. ಎಲ್ಲ ಸಂತೆ ಮಾಡಿದ್ವಿ, 200 ರೂಪಾಯಿ ಆಯಿತು. ಕಿರಾಣಿ ಸಂತೆ ಐತಿ ಇಲ್ಲ ಮಿತನ ಐತಿ ನೋಡಿ ಪಲ್ಯ. 200 ರೂಪಾಯಿ ಅಷ್ಟೇ ಊಟ ಆಗುತ್ತಣ್ಣ ಈಗ.
10 ನಿಮಿಷ ಬಂದಾಗ.
ಹ್ಞೂ, 3:10. ನಿಂಬೆಕಾಯಿ ಇದ್ದದಲ್ಲ ಅಣ್ಣ ಈ ಕಡೆ? ನಿಂಬೆಕಾಯಿ ಇದ್ದದಲ್ಲ ಇಲ್ಲಿ? ನಿಂಬೆಕಾಯಿ
ಮಲ್ಲಿಗೆ ಬೇಡ.
ಬೇಡ, ನಾವೆಲ್ಲ ಏನು ಮಾಡ್ತೀವಿ?
ಸಂಜಿಗೆ ತಗೊಂಡ. ಸಂಜಿಗೆ.
ಹ್ಞೂ, ಸೊತ್ತಿಗೆ ತೊಗೋಣ ಹೇಳಿದ್ರೆ.
ಸಂಜಿಗೆ ತಗೊಂಡ. ಸಂಜಿಗೆ ಹೆಂಗೆ ರೀ?
30 ರೂಪಾಯಿ ಅರ್ಧ ಕಿಲೋ ರೀ, 20 ಪಾವು ಕಿಲೋ.
ಇವೆಂತ ಗದ್ಬೇಕಾವಣ? ಕಲರ್ ಬೇರೆ ಅದಾನ. ನಿಂಬೆಕಾಯಿ ಅದ.
ನಿಂಬೆಹಣ್ಣು ಅದ ರೀ?
ನಿಂಬೆಹಣ್ಣು ಕಿಲ್ಲಿ.
ಇಲ್ಲಿ ಯಾವ ನೋಡೋಣ ಮುನು.
ಬಂದು ಜಸ್ಟ್ ಕಂಪ್ನಿಗೆ. ಇಲ್ಲಿ ಅಮಿತನ ಹೊಂಟ ನೋಡಿ ಮುಂದೆ, ವೈನಿ ಕೂಡ ಮಾತಾಡ್ಕೋತ ವಿಡಿಯೋ ಕಾಲ್ನಾಗ. ಹೋಗಿ ಅಡುಗೆ ಅದೇನಾರ ಮಾಡೋಣ ಬನ್ನಿ ಬೈ. ನಮ್ಮ ಗಾಡಿ ಆ ಕಡೆ ನಿಂತೈತಿ. ಎಷ್ಟಣ್ಣ ಅದ್ರ ಬೈಕ್ ಗಾಡಿ ಬಂದಿತ್ತು. ಇನ್ನ ಈಗ ನೀರು ಇಳ್ಸೋದು ಒಂದು ಕ್ಯಾನ್ ಹೊಳ್ ಕೊಟ್ಟು ಖಾಲಿ ಮಾಡಿ.
ಮತ್ತು
ಮಲ್ಲೋಣ ನಿತ್ತಾಕತ್ತಾನ, ಅಮಿತನ ಟಮಾಟಿ ಕಟ್ ಮಾಡತ್ತಾನ, ಉಳ್ಳಾಗಡ್ಡಿ ಮಾಡ್ಯಾನ.
ವ್ಲಾಗ್.
30 ರೂಪಾಯಿ ಅದು ಬೈ ಒಂದು ಕ್ಯಾನಿಗೆ. Okay by.
Vlogger.
By, ಅಮಿತಣ್ಣ ನಾ ಬಂದಿದ್ದೀವಿ ಇಲ್ಲಿ ಊರ ಸಂತೆ ತೊಗೊಳಕ. ನೋಡಿಲಿ, ಸೋಯಾಬೀನ್ ತೊಗೊಂಡಿದ್ದೀವಿ ಮತ್ತು ಬ್ಯಾಳಿ ತೊಗೊಂಡಿವಿ, ತೊಗರಿ ಮತ್ತು ಏನೇನು ಕಾಯಿಪಲ್ಯ ತೊಗೊಂಡೀವಿ. ಇಟ್ಟೆಲ್ಲ ತೊಗೊಂಡು ಹೊಂಟಿವಿ. ಮತ್ತು ಕಡಿಮೆ ಬಿದ್ದು ಬೈ, ಅದಕ್ಕೆ ಬಂದ್ವಿ. ವೀರೇಶನ ಬೈಕ್ ತೊಗೊಂಡಿವಿ. ಕಂಪ್ನ್ಯಾಗ ಕೆಲಸ ಮಾಡ್ತಾನ. ಹೊಂಟಿ ಬೈಕ್ ಎಲ್ಲ ತೊಗೊಂಡು ಕಂಪ್ನಿ ಕಡೆ. ಹಂಗೈತೆ ಕುಡಿಯೋಣ ಸರ್ಬತ್ ನೋಡೋಣ. ಚಲೋ ಇದೆ. ಕನ್ನಡ ಬಿಸಿಲ ಬೈ. ಸರ್ಬತ್ತು ಹೊಂಟಿವಿ ಕಂಪ್ನಿಗೆ. ಮಠ ಮಠ ಬಿಸಿಲ ತಲೆ ಮ್ಯಾಗ. ಕೊತ್ತಂಬರಿ ಹೋಳಿವಿ, ಉಳ್ಳಾಗಡ್ಡಿ ಹೋಳಿವಿ, ಟಮಾಟಿ ಹೋಳಿವು.
ಇನ್ನೊಮ್ಮೆ GPS ಐತೆ ಅದ್ರದ್ದೇನ್ರಿ?
ಅಮಿತಣ್ಣ ಆಚೆ ಕಡೆ ಅಡುಗೆ ಮಾಡತ್ತಾನ. ಕುಕ್ಕರ್ ಇಟ್ಟಾನೀಗ. ಬಟಾಟೆ ಕುದಿಸಿ ಸೋಲದಿಟ್ಟಿವಿ. ಇನ್ನು ಬೇಸಿ ಇನ್ನೂ ಈಗ 2:30 ಆಯ್ತು ಬೈ ಟೈಮ್ ಈಗ.
ಸೇಡಮ ರೀ.
ಇನ್ನು ಈಗ ಅಡುಗೆ ಮಾಡತ್ತೀವಿ.
ನಾನು ಹಿಂಗೆ ಕೇಳತ್ತೀನಿ ರೀ, ವಾಟ್ಸಪ್ ಚಾಲು ಐತಿ ರೀ.
ಟೋಟಲ್ 3, 3:30 ಆತೈತೆ ಬೈ ಊಟ ಮಾಡ್ಬೇಕಂದ್ರೆ.
ಏನು ಸಂಬಂಧ ಇಲ್ಲ. ಇದು ಒಂದೇ ನಂಬರ್ ಯಾರು ಐತ್ರಿ ಇದು?
ನೀವು ಅವಲಕ್ಕಿ ಅದಾವ ಮುಂಜಾನೆ ಸುಳ್ದಾವ ಬೈ. 1 ಕಿಲೋದಾಗ ಈ ಸುಳ್ದಾವ ಬೈ, 1 ಪಾವು ಕಿಲೋ ಆಗಟ್ಟ.
ಮತ್ತು ಅದು ಬಂದಾಗ ಹೋಗ್ಕೊಂಡ್ರಿ ಅದು ಕರೆ ಸಿಮ್ ಕಾರ್ಡ್ ಚಾಲು ಐತ್ರಿ, ಯಾರು ಜಂಕಿ ಚಾಲು ಐತ್ರಿ ಇಲ್ಲ.
ಸೇಡಮ್ದಾಗ ಅದಿ ಬೈ. ಈಗ ಕಂಪ್ನ್ಯಾಗ ಬಂದಿದ್ದೇವೆ ಗಾಡಿ ಅನ್ಲೋಡ್ ಮಾಡಕ್ಕೆ. ಅಲ್ಲಿ ಅನ್ಲೋಡ್ ಆಗತ್ತಿದ್ದಾವೆ ಗಾಡಿ. ಇಲ್ಲೊಂದು ಗಾಡಿ ಐತಿ, ಆ ಗಾಡ್ಯಾಗ ನಮ್ಮ ಪಾಳೆ ಐತಿ, ಕೂತೀವಿ ಗಾಡ್ಯಾಗ. ಬೈ, ಗಾಡಿ ಖಾಲಿ ಮಾಡ್ಕೊಂಡು ಹೊರಗೆ ಬಂದೀವಿ ಕಡೆ. ಇವತ್ತು ಲೋಡಿಂಗ್ ಆರ್ಡ್ರ್ ಕೊಡಕ್ಕೆ ಹೋಗಿದ್ದೀವಿ ಬೈ. ಇದು ಏನೋ ನಮ್ಮ ಹೆಸ್ರು ಕ್ಯಾನ್ಸಲ್ ಆಗೈತೈತೆ ಬೈ. ಅದು ಮ್ಯಾಗ ಮ್ಯಾಗ ಆತದ ಬೈ. ಅದು ಬೈ ಲೋಡಿಂಗ್ ಈಗ ಬೈ, ಲೋಡಿಂಗ್ ಕಡೆ 9:30ಗೆ ಅದು ಖಾಲಿ ಆಯ್ತು ಬೈ. ಈಗ ಟೈಮ್ 11 ಆಗೈತಿ ಬೈ. ಆರ್ಡ್ರ್ ಹಾಕಕ್ಕೆ ಹೋಗಿದ್ದೀವಿ ಬೈ. ಆರ್ಡ್ರ್ ಅಂತರೂ ಸಾತಾರಕ್ಕೆ ಐತಿ ಖರೆ ಬೈ. ಅದು ನಮ್ಮದು ಲಿಸ್ಟ್ ಕ್ಯಾನ್ಸಲ್ ಆಗಿತ್ತು ಬೈ. ಅದು ಕ್ಯಾನ್ಸಲ್ ಆಗಿತ್ತು, ಹೋಗಿ ಹಾಕಿ ಬಂದ್ವಿ ಬೈ ಹೊಳ್ಳಿ. ಇನ್ನು ಹೊಳ್ಳಿ ಅದು ಲಿಸ್ಟ್ ಬಂದು ಎಲ್ಲ ಬರ್ಬೇಕು ಬೈ. ಈಗ ಅಮಿತನ ಹೋಗಿದ್ದಾನೆ ಬೈ ಹೊರಗೆ. ಈಗ ನೋಡ್ಬೋದು, ಹೊರಗೆ ರಾತ್ರಿ ಆಗೈತಿ. ರಾತ್ರಿ ಅಂದ್ರೆ ಏನು ಬೈ, 11:30 ಆಗೈತೆ ರೀ ಟೈಮ್.
ಬನ್ನಿ ಬೈ, ಇವತ್ತಿನ ಬ್ಲಾಗನ್ನು ಇಲ್ಲೇ ಎಂಡ್ ಮಾಡೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರೀತಿಯಿಂದ ಒಂದು ಕಮೆಂಟ್, ಬರೀ ಒಂದೇ ಒಂದು ಕಮೆಂಟ್ ಮಾಡೋದು ಮರಿಬೇಡಿ bye. Thank you for watching, bye. ನೀವು ಮಾಡೋ ಅನಿಸ್ತದ್ರೆ ಮಾಡಿ ಕಮೆಂಟ, ಬೇಡಾದ್ರೆ ಬಿಡು ಬೈ. ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.